ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಬಹುದಿನಗಳ ನಿರೀಕ್ಷೆಯಂತೆ ಇವತ್ತು ಒಂದು ಒಳ್ಳೆ ಸುದ್ದಿ, ಒಂದು ಒಳ್ಳೆ ಬೆಳವಣಿಗೆ ನಮ್ಮ ರಾಜ್ಯ ಒಕ್ಕೂಟಗಳಲ್ಲಿ ಆಗಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ನಮ್ಮ ಚಾನಲನ್ನು ತಾವೆಲ್ಲ ಏನು ವಾಚ್ ಮಾಡ್ತಾ ಇದ್ದೀರಾ, ಇದುವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ಸ್ನೇಹಿತರೆ, ಇವತ್ತು ಮುದ್ದಾಮ್ ನಾನು ಬಂದು ಸುದ್ದಿ ಓದಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ನಮ್ಮ ಏನು ರಾಜ್ಯದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಒಂದು ಸುಮಾರು 6,800 ಮಂದಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿದ್ದಾರೆ. ಅವರ ಒಂದು ಜೀವನದ ಭದ್ರತೆಗಾಗಿ, ಅವರ ಒಂದು ಜೀವನದ ಭದ್ರತೆಗಾಗಿ ಮತ್ತು ಉದ್ಯೋಗ ಭದ್ರತೆಗಾಗಿ ಸಾಕಷ್ಟು ಬೆಳವಣಿಗೆಗಳು ಕಳೆದ 3 ವರ್ಷಗಳಿಂದ ಆಗ್ತಾ ಇದ್ದಾವೆ. ಇಂತಹ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಮಗೊಂದು ಕೊರಗು ಇತ್ತು. ಏನಪ್ಪ ಅಂದರೆ, ಆ ಸಂಘಟನೆ, ಈ ಸಂಘಟನೆ, ಈ ಸಂಘ, ಆ ಸಂಘ ಅಂತ ಹೇಳ್ಬಿಟ್ಟು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತಕ್ಕಂಥ ಒಂದು ಭೇದ ಭಾವ ನಮ್ಮಲ್ಲಿ ಬಂದಿತ್ತು, ಅದು ಸಹಜ. ಆದರೆ ಈಗ ಅದಕ್ಕೆಲ್ಲದಕ್ಕೂ ಕೂಡ ಒಂದು ತಿಲಾಂಜಲಿಯನ್ನು ಹಾಡಿ, ಯಾವುದೇ ಒಂದು ಸಂಘಟನೆ ಬೇಡ, ಯಾವುದೇ ಒಂದು ಸಂಘಟನೆಯ ಹೆಸರು ಬೇಡ, ಇಲ್ಲಿ ಎಲ್ಲರೂ ಕೂಡ ಕಾರ್ಯಕರ್ತರು, ಎಲ್ಲರೂ ಕೂಡ ಸೇವಕರು ಅನ್ನುವ ಒಂದು ಮನೋಭಾವವನ್ನು ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ, ಅದು ಅತ್ಯಂತ ಪುಣ್ಯಭೂಮಿ. ನಾನು ಆ ಬಾಗಲಕೋಟೆ ಜಿಲ್ಲೆಗೆ ಸಾಕಷ್ಟು ಬಾರಿ ಭೇಟಿಯನ್ನು ಕೂಡ ಕೊಟ್ಟಿದ್ದೀನಿ. ಅಲ್ಲಿ ಸುಮಾರು ಜನ ಮಹಾತ್ಮರು ಈ ನಾಡಿನ ಸಂಸ್ಕೃತಿ, ಭಾಷೆ ಮತ್ತು ಜಲ, ನೆಲ ಉಳುವಿಗಾಗಿ ಹೋರಾಟ ಮಾಡಿರ್ತಕ್ಕಂಥ ಒಂದು ಕರ್ಮಭೂಮಿ ಬಾಗಲಕೋಟೆ. ಅಂಥ ಒಂದು ಬಾಗಲಕೋಟೆಯಲ್ಲಿ ಇವತ್ತು ನಮ್ಮ ನಾಯಕರ, ಅಂದರೆ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಹೋರಾಟದ ನಾಯಕರ ಒಂದು ಸಮಾಗಮ ಇವತ್ತು ಒಂದು ಒಗ್ಗಟ್ಟಿನ ಪ್ರದರ್ಶನ ಆಗಿರೋದು ನಿಜಕ್ಕೂ ಕೂಡ ತುಂಬ ಸಂತೋಷದಾಯಕ ವಿಷಯ. ನಾನಂತೂ ಯಾವತ್ತೂ ಕೂಡ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಒಂದು ಕಿವಿ ಮಾತನ್ನು ನಮ್ಮ ಸಮಸ್ತ ರಾಜ್ಯದ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಪರವಾಗಿ ಹೇಳ್ತಾ ಇದ್ದೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ, ಒಂದಾಗಿ, ಒಂದೇ ಒಂದು ಸಂಘಟನೆಯ ಬ್ಯಾನರಲ್ಲಿ ಹೋರಾಡೋಣ, ಅಲ್ಲಿಗೆ ನಮಗೆ ಖಂಡಿತ ಜಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕೂಡ ತುಂಬ ದಿವಸದಿಂದ ಹೇಳ್ತಾ ಇದ್ವಿ. ನಿಮ್ಮಲ್ಲೂ ಕೂಡ ನಾನು ಆ ಒಂದು ಅನಿಸಿಕೆಯನ್ನು ನಮ್ಮ ಚಾನಲ್ ಮೂಲಕ ಹಂಚಿಕೊಂಡಿದ್ದೆ ಸ್ನೇಹಿತರೆ. ಆದರೆ ದೇವರು ಇವತ್ತು ಈ ಒಂದು ಒಳ್ಳೆಯ ದಿನಕ್ಕೆ ಭಾಳ ಟೈಮ್ ಹಿಡೀತು. ಇವತ್ತು ಆ ಒಂದು ಪುಣ್ಯಕಾಲ, ಒಳ್ಳೆಯ ಕಾಲ ಬಂದಿದೆ ಅಂತ ಹೇಳಿದರೆ ತಪ್ಪಾಗಲಾರ್ದು ಸ್ನೇಹಿತರೆ. ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳಿಂದ, ಸುಮಾರು ಜಿಲ್ಲೆಗಳಿಂದ ನಮ್ಮ ಗ್ರಾಮೀಣ ಮತ್ತು ನಗರ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರ ಒಂದು ತಂಡ ಬಾಗಲಕೋಟೆಗೆ ಬೆಳಿಗ್ಗೆಯಿಂದಲೇ ಲಗ್ಗೆ ಇಟ್ಟಿತ್ತು. ಅಲ್ಲಿ ಸಾಕಷ್ಟು ಜನ, ವಿಶೇಷವಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆ ಎಲ್ಲ MRWಗಳು, ಶ್ರೀಯುತ ನಾಡಗೌಡ ಸರ್ ಆಗಿರ್ಬೋದು, ಕರಿಬಸಪ್ಪ ಸರ್ ಆಗಿರ್ಬೋದು, ಮತ್ತು ಘಾಟಿ ಸರ್ ಅವರಾಗಿರ್ಬೋದು, ಸಾಕಷ್ಟು ಜನ ಬಿಜಾಪುರದವರಾಗಿರ್ಬೋದು, ಮತ್ತು ಬಾಗಲಕೋಟೆ, ರಾಯಚೂರು ಜಿಲ್ಲೆ ಎಲ್ಲ ಮುಖಂಡರು ಸೇರಿ ನಮ್ಮ ರಾಜ್ಯ ಒಕ್ಕೂಟದ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಸುಬ್ರಹ್ಮಣ್ಯ ಸರ್, ಕೃಷ್ಣಪ್ಪ ಸರ್ ಹಾಗೂ ನಮ್ಮ ವಿಶೇಷವಾಗಿ ನಮ್ಮ ರಾಜ್ಯ ಸಂಯೋಜಕರಾಗಿರ್ತಕ್ಕಂಥ ಶ್ರೀಯುತ ನರಸಿಂಹಮೂರ್ತಿ ಸರ್ ಅವರನ್ನು ಹಾಗೂ ಅದೇ ರೀತಿ ನಮ್ಮ ನವ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅಂಬಾಜಿ ಮೇಟಿಯವರನ್ನು ಹಾಗೂ ಶ್ರೀಯುತ ಫಕೀರ್ಗೌಡ ಪಾಟೀಲ್ ಸರ್ ಅವರನ್ನು, ಮತ್ತು ನಮ್ಮ ಪ್ರವೀಣ್ ನಾಯಕ್ ಅವರನ್ನು, ಮತ್ತಿತರ ಇನ್ನೂ ಹಲವಾರು ಮುಖಂಡರನ್ನು ಒಂದೇ ವೇದಿಕೆಯಲ್ಲಿ ಒಂದೇ ಜಾಗದಲ್ಲಿ ಕೂಡಿಸಿ ಅತ್ಯಂತ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಇವತ್ತು ಒಂದು ವೇದಿಕೆಯನ್ನು ಸಿದ್ಧ ಮಾಡಿ ನಾವೆಲ್ಲರೂ ಕೂಡ ಕಾರ್ಯಕರ್ತರಿಗೋಸ್ಕರ ಕಾರ್ಯಕರ್ತರಿಗಾಗಿ ಹೋರಾಡೋಣ ಅಂತ ಒಂದೇ ಒಂದು ವಾಕ್ಯದ ಅಡಿಯಲ್ಲಿ ಎಲ್ಲರನ್ನ ಒಂದು ಮಾಡಿದ್ದಾರೆ. ದಯವಿಟ್ಟು ಈ ಒಂದಾಗುವಿಕೆಯನ್ನು ನಾವೆಲ್ಲರೂ ಕೂಡ ಆತ್ಮ ಸಂತೋಷದಿಂದ ಒಪ್ತಾ ಇದ್ದೀವಿ. ತಮಗೆಲ್ಲರಿಗೂ ಕೂಡ ಶುಭವಾಗಲಿ. ಇದರಲ್ಲಿ ಈಗ ಹೇಳುವಂಥದ್ದು ಏನೂ ಇಲ್ಲ. ಎಲ್ಲರೂ ಕೂಡ ತಮ್ಮ ಹಳೆಯ ವೈಮನಸ್ಯಗಳನ್ನು ಬಿಟ್ಟು ಹಳೆಯದಾಗಿ ಹಿಂದೆ ಏನೆಲ್ಲ ನಡೆದಿತ್ತು ಅದನ್ನೆಲ್ಲ ಮರೆತು ಇವತ್ತಿಂದ ಹೊಸದಾಗಿ ಒಂದಾಗಿ ಬಾಳೋಣ, ಒಂದಾಗಿ ಹೋರಾಡೋಣ ಅಂತಕ್ಕಂಥ ಒಂದು ಥೀಮಲ್ಲಿ ಇವತ್ತು ಎಲ್ಲರೂ ಕೂಡ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದಾರೆ ಬಾಗಲಕೋಟೆ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ. ಇದು ಅತ್ಯಂತ ಸಂತೋಷದಾಯಕ ಸುದ್ದಿ ಸ್ನೇಹಿತರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಮಾಡುವಂಥ ಕೆಲಸಕ್ಕೆ ಶ್ರೀಯುತ ನಾಡಗೌಡ ಅವ್ರದ್ದು ತುಂಬ ಶ್ರಮ ಇದೆ ಅಂತ ಹೇಳ್ಬಿಟ್ಟು ನಮಗೆ ತಿಳಿದು ಬಂತು. ತುಂಬ ಸಂತೋಷ ನಾಡಗೌಡರೇ ಹಾಗೂ ಘಾಟಿಯವರೇ, ಮತ್ತು ಎಲ್ಲ ನನ್ನ ರಾಯಚೂರು ಭಾಗದ, ವಿಜಾಪುರ ಭಾಗದ ಮತ್ತು ಬಾಗಲಕೋಟೆ ಭಾಗದ ಎಲ್ಲ MRW, VRW, URW ಬಂಧುಗಳೇ, ತಮಗೆಲ್ಲರಿಗೂ ಅನಂತ ಅನಂತ ಅಭಿನಂದನೆಗಳು. ನೋಡಿ, ಮನಸ್ಸಿನಲ್ಲಿರ್ತಕ್ಕಂಥ ಕಲ್ಮಶವನ್ನು ಕಿತ್ತಾಕಿ ಒಂದುಗೂಡಿಸುವಂಥದ್ದು, ಒಂದುಗೂಡುವಂತಹ ಒಂದು ಏನು ಪ್ರಕ್ರಿಯೆ ಇದೆ ಅದು ನಮ್ಮಲ್ಲಿ ಇಬಾದತ್ ಅಂತ ಹೇಳ್ತೀವಿ. ಹಾಗಾಗಿ ಇವತ್ತು ಒಂದು ಒಳ್ಳೆಯ ಇಬಾದತ್ತು, ಒಂದು ಒಳ್ಳೆಯ ಪೂಜಾ ಕೈಂಕರ್ಯವನ್ನು ತಾವು ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ನಾನಾದರೂ ಕೂಡ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ತಮಗೆ ತಮ್ಮ ಒಂದು ಏನು ಈ ಒಂದು ಕಾರ್ಯ ಇದೆ ಅದಕ್ಕೆ ತಮಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ, ಇನ್ನು ಮುಂದೆ ಯಾವುದೇ ಒಂದು ಸಂಘಟನೆ ಆಗಲಿ, ಯಾವುದೇ ಒಂದು ಸಂಘ ಆಗಲಿ, ಸಂಸ್ಥೆ ಆಗಲಿ, ಇಲ್ಲಿ ಮೇಲು ಕೀಳು ಅನ್ನೋದು ಬೇಡ. ನಾವೆಲ್ಲರೂ ಕಾರ್ಯಕರ್ತರು, ನಾವೆಲ್ಲರೂ ಸೇವಕರು. ಈಗ ನಮ್ಮ ಗುರಿ ಒಂದೇ. ಈಗ ಏನು ಕನಿಷ್ಠ ವೇತನದ ಫೈಲು ರೆಡಿಯಾಗಿದೆ, ಅದನ್ನು ಮೂವ್ ಮಾಡಿಸಿ ರಾಜ್ಯದ ಎಲ್ಲ 6800 ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಶುಭ ಸುದ್ದಿಯನ್ನು ಕೊಡುವಂಥ ಹೆಜ್ಜೆ ಆಗಲಿ, ಹೆಜ್ಜೆಯತ್ತ ನಮ್ಮ ಗುರಿ ಸಾಗಲಿ ಅಂತೇಳ್ಬಿಟ್ಟು ನಾನು ತಮಗೆಲ್ಲರಿಗೂ ವಿನಮ್ರವಾಗಿ ಮನವಿಯನ್ನು ಮಾಡ್ತಾ, ಮತ್ತೇನು ಈಗ ಆ ಗ್ರೂಪು ಈ ಗ್ರೂಪು ವಾಟ್ಸಪ್ಗಳಲ್ಲಿ ನಾವೇನು ಚರ್ಚೆ ಮಾಡ್ತಾಯಿದ್ವಿ ಅದನ್ನೆಲ್ಲದನ್ನೂ ಕೂಡ ಬಿಟ್ಟಾಕಿ, ಅವ್ರನ್ನ ತೆಗಳೋದು ಇವ್ರನ್ನ ಹೊಗಳೋದು ಅದನ್ನು ಬಿಟ್ಟಾಕಿ ಈಗ ಎಲ್ಲರೂ ಕೂಡ ಸಾಮೂಹಿಕ ನಾಯಕತ್ವದಲ್ಲಿ ಮುಂದೆ ಸಾಗೋಣ ಅಂತಕ್ಕಂಥ ಒಂದು ಏನು ಸಾರಾಂಶ ಬರಲಿ, ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಹೋರಾಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ಮುನ್ನುಡಿ ಬರಲಿ ಅಂತೇಳ್ಬಿಟ್ಟು ತಮ್ಮಲ್ಲಿ ವಿನಮ್ರ ಮನವಿಯನ್ನು ಮಾಡ್ತಾ, ಈಗ ಮೇಟಿ ಆಗಿರ್ಬೋದು, ನಮ್ಮ ಸುಬ್ರಹ್ಮಣ್ಯ ಸರ್ ಆಗಿರ್ಬೋದು, ಕೃಷ್ಣಪ್ಪ ಸರ್ ಆಗಿರ್ಬೋದು, ಪ್ರವೀಣ್ ಸರ್ ಆಗಿರ್ಬೋದು, ಎಲ್ಲರೂ ಕೂಡ ಬೆಂಗಳೂರು ಮತ್ತು ಕಲಬುರಗಿ ಅಥವಾ ಬೆಳಗಾವಿ ಎಲ್ಲಿ ನಾವು ಹೋರಾಟ ಮಾಡಬೇಕು, ಎಲ್ಲಿ ನಮ್ಮ ಫೈಲ್ ಇದೆ, ಅದ್ರ ಬಗ್ಗೆ ಎಲ್ಲರೂ ಕೂಡ ಚಿಂತಾಜನಕರಾಗಿ ನಾವು ಅದನ್ನು ಬೇಗ ಫೈಲನ್ನು ಮೂವ್ ಮಾಡಿ ನಮ್ಮ ಎಲ್ಲ 6,800 ಕಾರ್ಯಕರ್ತರಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಡಿಸುವ ಮೂಲಕ ತಾವೆಲ್ಲರೂ ಕೂಡ ಹೆಜ್ಜೆ ಇಡಬೇಕು ಅಂತೇಳ್ಬಿಟ್ಟು ಹೇಳ್ತಾ, ಈ ಒಂದು ಸಮಾಗಮಕ್ಕೆ, ಈ ಒಂದು ಸಂತೋಷವನ್ನು ಕ್ರಿಯೇಟ್ ಮಾಡಿರ್ತಕ್ಕಂಥ ಎಲ್ಲ ನನ್ನ ರಾಜ್ಯದ ನಮ್ಮ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ, ಪಶ್ಚಿಮ ಕರ್ನಾಟಕ, ವಾಯುವ್ಯ ಕರ್ನಾಟಕದ ಎಲ್ಲ ಕಾರ್ಯಕರ್ತರಿಗೆ ನಮ್ಮ ವಾಣಿಯ ಮೂಲಕ, ವಿಶೇಷ ಚೇತನ ವಾರ್ತೆಯ ಮೂಲಕ ಮತ್ತು ಸಮಸ್ತ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ಒಗ್ಗಟ್ಟು, ಈ ಒಂದು ಶಿಸ್ತು ಸಮಯ ಹೀಗೆ ಮುಂದುವರಿಯಲಿ, ನಮ್ಮ ಒಂದು ಬೇಡಿಕೆಗಳು ಬೇಗ ಈಡೇರಿಸಲಿ. ನಮಗಾಗಿ ಕಾಯ್ತಾ ಇರ್ತಕ್ಕಂಥ ನಮ್ಮ 11 ಲಕ್ಷ ಕುಟುಂಬಗಳು, ನಮ್ಮ ಏನು ಸೇವಾ ಭದ್ರತೆ ಬಗ್ಗೆ ಜಾತಕ ಪಕ್ಷಿಯಂತೆ ಕಾಯ್ತಾ ಇರ್ತಕ್ಕಂಥ ನಮ್ಮ ಎಲ್ಲ ಕುಟುಂಬಗಳಿಗೆ ಒಂದು ಒಳ್ಳೆಯ ಸುದ್ದಿಯನ್ನು ಆದಷ್ಟು ಬೇಗ ತಾವೆಲ್ಲ ಕೊಡಲಿ ಅಂತೇಳ್ಬಿಟ್ಟು ಹೇಳ್ತಾ, ಈ ಒಂದು ವೇದಿಕೆಯನ್ನು ಸಿದ್ಧಪಡಿಸಿ ಈ ಒಂದು ಸಮಾಗಮವನ್ನು ಏರ್ಪಡಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಾನು ಸಮಸ್ತ ಗ್ರಾಮೀಣ ಪುನರ್ವಸತಿ, ನಗರ ಪುನರ್ವಸತಿ ಹಾಗೂ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಂದಿನ ಅಪ್ಡೇಟ್ ಖಂಡಿತವಾಗ್ಲೂ ನಿಮಗೆ ನೀಡ್ತಾ ಇರ್ತೀನಿ. ಈಗ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಈ ಒಗ್ಗಟ್ಟು ಚಿರಾಯವಾಗಿರಲಿ ಅಂತ ಬಿಟ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.